ನಮಸ್ಕಾರ. ಇವತ್ತು ನಾವು ಪ್ರಸಿದ್ಧ ಸರ್ಪ ನಿವಾರಣಾ ಕ್ಷೇತ್ರವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಕೋಲಾದೇವಿಯ ಶ್ರೀ ಗರುಡ ದೇವಸ್ಥಾನದಲ್ಲಿದ್ದೀವಿ. ಈ ಗರುಡ ದೇವಸ್ಥಾನದ ಇತಿಹಾಸ ಬಹುಶಃ ಒಂದು ದ್ವಾಪ ದ್ವಾಪರ ಯುಗಕ್ಕೂ ನಂಟಿದೆ ಮತ್ತೆ ತ್ರೇತಾಯುಗಕ್ಕೂ ನಂಟಿದೆ. ಯಾಕಂತ ಹೇಳಿದ್ರೆ ಈ ದ್ವಾಪರ ಯುಗದಲ್ಲಿ ಒಮ್ಮೆ ಏನಾಯ್ತು ಅಂತ ಹೇಳಿದ್ರೆ, ಈ ಅರ್ಜುನ ತನ್ನ ಬಾಣಗಳನ್ನ ಬೇಟೆಗೆ ಬಂದಿದ್ರಂತೆ. ಆ- ಆ ಬೇಟೆಗೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಆ ಬಾಣದ ಬಿರುಸುಗಳೇನಿತ್ತು, ಆ ಬಾಣದ ಬಿರುಸುಗಳಿಂದ ಇಲ್ಲೆಲ್ಲ ಕೂಡ ಅಷ್ಟೇನೆ ಒಂದು ಬೆಂಕಿ ಹತ್ಕೊಂಡು ಉರಿಲಿಕ್ಕೆ ಶುರು ಮಾಡ್ತಂತೆ. ಆ ಬೆಂಕಿಯಲ್ಲಿ ಹಲವಾರು ಒಂದು ನಾಗರ ಹಾವುಗಳು ಸಾವನ್ನಪ್ಪುತ್ತಂತೆ. ಆ ಸಾವನ್ನಪ್ಪತಕ್ಕಂಥ ಒಂದು ಸಂದರ್ಭದಲ್ಲಿ ಅರ್ಜುನನಿಗೆ ಸರ್ಪದೋಷ ಆಯ್ತಂತೆ. ಈ ಸರ್ಪದೋಷವನ್ನ ನಿವಾರಣೆ ಮಾಡಬೇಕು ಅಂತ ಮಹಾವಿಷ್ಣುವಿನಲ್ಲಿ ಅರ್ಜುನ ಒಂದು ಬೇಡಿಕೆ ಇಟ್ಟಾಗ ಮಹಾವಿಷ್ಣುವು ಸರ್ಪದೋಷ ನಿವಾರಣೆಗಾಗಿ ತನ್ನ ವಾಹನವಾಗಿರ್ತಕ್ಕಂಥ ಗರುಡನನ್ನ ಭೂಮಿ ಮೇಲೆ ಕಳಿಸಿದಂತೆ. ಆ ಗರುಡ ಒಂದು ಚಿಕ್ಕ ಒಂದು ವಿನಮ್ರ ಮನವಿಯನ್ನ ಮಾಡಿದ್ರಂತೆ ವಿಷ್ಣುವಿನ ಜೊತೆ, ನಾನು ಒಬ್ಬನೇ ಹೋದ್ರೆ ನನಗೆ ನನ್ಗೆ ಅಷ್ಟು ನಂಗೆ ದಿಕ್ಕು ತೋಚಲ್ಲ, ದಯವಿಟ್ಟು ನೀವು ಸಮೇತ ನನ್ನ ಹತ್ರ ಇರ್ಬೇಕು ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ವಿಷ್ಣು ಒಂದು ಒಂದು ಆ, ವರ ಕೊಡ್ತಾರಂತೆ. ಏನಪ್ಪಾ ಅಂತ ಹೇಳಿದ್ರೆ, ನೀನು ಹೋಗು, ಅಲ್ಲಿ ಎಲ್ಲ ಒಂದು ಸರ್ಪದೋಷ ನಿವಾರಣೆಯ ಒಂದು ಸಕಲ ಕಾರ್ಯಗಳನ್ನ, ಒಂದು ಸರ್ಪದೋಷ ದೋಷವನ್ನ ನೀನ್ ನಿವಾರಣೆ ಮಾಡು, ನಿನ್ನ ಬಲಗೈನಲ್ಲಿ ನಾನಿರ್ತೀನಿ, ನಿನ್ನ ಎಡಗೈನಲ್ಲಿ ಆ, ಲಕ್ಷ್ಮೀ ಮಾತಾ ಇರ್ತಾಳೆ ಅಂತ ಈ ಒಂದು ಸಂದರ್ಭದಲ್ಲಿ ಒಂದು ವರ ಕೊಟ್ರಂತೆ. ಅದೇ ಒಂದು ಮೂರ್ತಿಯನ್ನ ನೀವಿಲ್ಲಿ ನೋಡಬಹುದು. ಓಕೆ, ಈಗ ಮತ್ತೊಂದು ಇತಿಹಾಸದ ಪ್ರಕಾರ ಸುಮಾರು ಒಂದು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ಈ ಒಂದು ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಮತ್ತೊಂದು ಇತಿಹಾಸ ಹೇಳುತ್ತೆ. ಇಲ್ಲಿ ಮತ್ತೊಂದು ಇತಿಹಾಸ ಇದೆ ಸ್ನೇಹಿತರೆ. ಆ, ಶಿವನ ಪರಮ ಭಕ್ತ ರಾವಣ ಬ್ರಹ್ಮ ಅಂತ ಕರಿತೀವಿ. ರಾವಣ ಬ್ರಹ್ಮ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಆ ಬ್ರಹ್ಮನಿಗೆ ಎಷ್ಟು ಒಂದು ಜ್ಞಾನವಿತ್ತೋ ಅಷ್ಟೇ ಜ್ಞಾನ ರಾವಣನಿಗಿತ್ತು. ಯಾಕಂತ ಹೇಳಿದ್ರೆ ಒಂದು ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀವಿ, ಈ ಹೆಣ್ಣು ಹೊನ್ನು ಮಣ್ಣು ಅಂತ ಹೇಳ್ತೀವಿ. ಅವನ್ನ ಎಷ್ಟು ಯೂಸ್ ಮಾಡ್ಕೋಬೇಕು ಅಷ್ಟು ಯೂಸ್ ಮಾಡ್ಕೋಬೇಕು. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಒಂದು ಆಸೆ ಪಟ್ಟಾಗ ಏನೋ ಏನಾಗುತ್ತೆ ಅಂತ ಹೇಳಿದ್ರೆ ಅದು ನಮ್ಗೆ ವ್ಯತಿರಿಕ್ತವಾಗಿ ಒಂದು ಪರಿಣಮಿಸುತ್ತೆ ಅನ್ನೋದ್ರಲ್ಲಿ ಈ ರಾವಣ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ ರಾವಣ ಸೀತಾ ಮಾತೆಯನ್ನ ಒಂದು ಆಸೆ ಪಟ್ಟು ಒಂದು ಎತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೇ ಪ್ರದೇಶದಲ್ಲಿ ಜ- ಜ- ಜಟಾಯು ಪಕ್ಷಿ, ಗರುಡ ಅಂತ ನೀವೇನ್ ಕರಿತೀವಿ, ಆ ಗರುಡ ಪಕ್ಷಿ ಆ ಆ ಗರುಡ ಪಕ್ಷಿ ರಾವಣನನ್ನ ನಿಲ್ಲಿಸ್ತಂತೆ. ಸ್ವಲ್ಪ ಹೊತ್ತು ಇಬ್ರು ಕೂಡ ಅಷ್ಟೇ ಸಂಭಾಷಣೆ ಮಾಡಿದ ನಂತರ ಆ ಗರುಡ ಪಕ್ಷಿಯ ಎರಡೂ ರೆಕ್ಕೆಗಳನ್ನ ಆ ರಾವಣ ತನ್ನ ಖಡ್ಗದಿಂದ ಕತ್ತರಿಸುತ್ತಂತೆ. ಆ ಕತ್ತರಿಸಿದಂತಹ ಒಂದು ಸಂದರ್ಭದಲ್ಲಿ ಆ ಗರುಡ ಪಕ್ಷಿ ಶ್ರೀರಾಮ ಶ್ರೀರಾಮ ಅಂತ ಇದೇ ಸ್ಥಳದಲ್ಲಿ ಬಂದು ಇದೇ ಸ್ಥಳದಲ್ಲಿ ಬಂದು ಬಂದು ತನ್ನ ಕೊನೆ ಉಸಿರನ್ನ ಬಿಡ್ತಂತೆ. ಈ ಒಂದು ಇತಿಹಾಸದಿಂದ ಕೂಡ ಅಷ್ಟೇನೆ ಈ ಒಂದು ಕ್ಷೇತ್ರಕ್ಕೆ Koladevi ಅಂತ ಹೆಸರು ಬಂದಿದೆ. ಕೊಲೆ ಅಂದ್ರೆ ಈ ಗರುಡ ಪಕ್ಷಿ ಈ ಈ ಸ್ಥಳದಲ್ಲಿ ಒಂದು ಸತ್ತಿರ್ತಕ್ಕಂಥ ಒಂದು ಪ್ರದೇಶ ಅಂತ. ಈ ಎಲ್ಲ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಪ್ರದೇಶ ಹಲವಾರು ವರ್ಷಗಳಿಂದ ಸುಮಾರು ಎಂಟು ಸರ್ಪ ದೋಷಗಳಿರ್ತಂತೆ. ಈ ಒಂದು ಈ ಒಂದೇ ಒಂದು ಸ್ಥಳಕ್ಕೆ ಬಂದು ಓಕೆ ದೇವರಿಗೆ ಸೇವೆಯನ್ನ ಮಾಡಿದರೆ ಸುಮಾರು ಆ ಎಂಟು ಸರ್ಪದೋಷಗಳು ಒಂದು ನಾಶವಾಗಿ ನಿವಾರಣೆಯಾಗಿ ನೀವು ಮುಕ್ತಿಯನ್ನು ಪಡೆಯಬಹುದು ಅಂತ ಇತಿಹಾಸ ಹೇಳುತ್ತೆ.
I can first one.